ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ನಮ್ಮ ಬೋರ್ಡು ಬಾಸ್ ನೋಡಿ ಏನು. ಸೊ ನಾನು ನಿಮಗೆ ತಿಳಿಸಿದೆ ಈ ವ್ಲಾಗಲ್ಲಿ ನಾನು ಪ್ರೆಸೆಂಟಾಗಿ ಎಷ್ಟು ವೇಟ್ ಇದ್ದೀನಿ ತೋರಿಸ್ತೀನಿ ಅಂತ. ಎಷ್ಟೊಂದು ಜನ ಕೇಳ್ತಾ ಇದ್ದೀರಾ, ಎಷ್ಟೊಂದು ಜನ ಇವಾಗ ಪ್ರೆಸೆಂಟ್ ವೆಯ್ಟ್ ಎಷ್ಟಿದ್ದೀರಾ ತೋರಿಸಿ ಅಕ್ಕ, ಪ್ರೆಸೆಂಟ್ ವೆಯ್ಟ್ ಎಷ್ಟಿದ್ದೀರಾ. ಸೊ ಇವತ್ತು ತೋರಿಸ್ತೀನಿ. ನಾನು almost 1 week weight loss challenge ಮಾಡಿದ್ನಲ್ಲ, 24th complete ಆಗಿತ್ತು. ಸೊ ಇವತ್ತಿಗೆ ಹತ್ತತ್ರ ಒಂದು 15 ಡೇಸ್ ಮೇಲೆ ಆಯಿತು, 17 ಡೇಸ್ ಆಗಿದೆ. ಸೊ ಈ 17 ಡೇಸಲ್ಲಿ ಪ್ರಾಪರಾಗಿ ಏನು ಡಯಟ್ ಮಾಡಿಲ್ಲ, ಬಟ್ ಏನೇನು ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ಶೇರ್ ಮಾಡಿ. ಆ್ಯಂಡ್ ಟ್ರಿಪ್ಪಿಗೆ ಹೋದಾಗಂತೂ ನೀವೇ ನೋಡಿದ್ದೀರಾ, ಲೈಕ್ ಫುಲ್ ಚೀಟಿಂಗ್ ಆಗಿದೆ. ಆ್ಯಂಡ್ ಅಲ್ಲಿಂದ ಬಂದಮೇಲೆ ಲಡ್ಡುಗೆ ಬೋಡಿ ಮಾಡಿಸೋದೆಲ್ಲ ಆಯಿತು. ಸೊ ಊರಿಗೆ ಹೋಗಿದ್ದೆ ಹೊಸಪೇಟೆಗೆ. ಊರಿಗೆ ಹೋದಾಗ ನನಗೆ ವ್ಲಾಗ್ ಎಲ್ಲ ಶೂಟ್ ಮಾಡೋದಕ್ಕೆ ಆಗಿರಲಿಲ್ಲ, ಪ್ರಾಪರಾಗಂತೂ ಏನು ಡಯಟ್ ಮಾಡಿರಲಿಲ್ಲ. ಸೊ ಹಾಗಾಗಿನೇ ನಾನು ಬ್ರೇಕಲ್ಲಿದ್ದೆ ಅಂತ ಹೇಳ್ಬೋದು. ಈಗ ವೇಟ್ ಎಷ್ಟು, ಒಂದು 15 ಡೇಸ್ ಆದ್ರೂ ವೇಟ್ ಎಷ್ಟಿದೆ ಅಂತ ತೋರಿಸ್ತೀನಿ ಬನ್ನಿ. ಇವತ್ತು ಡೇಟ್ ಬಂದ್ಬಿಟ್ಟು May 13. So May 13ಗೆ ನನ್ನ ವೇಟ್ ಎಷ್ಟಿದೆ ತೋರಿಸ್ತೀನಿ. ತಡಿ ತಡಿ ಚಿನ್ನಿ, ಬಾ, ಅದೇ ತೋರಿಸ್ ಬಾ. 60.6. ಸೊ ನೋಡಿ, 60.6 kgs. Last ನಾನು 1 ವೀಕ್ weight loss challenge ಮಾಡಿ ನಾನು ನಿಮಗೆ ನನ್ನ ವೇಟ್ ತೋರಿಸಿದಾಗ 59.9 kgs ಇದ್ದೆ ಅಲ್ಲ. ಸೊ ಈಗ 60.6 kgs ಅಂದರೆ ಡಿಫ್ರೆನ್ಸ್ ಅರೌಂಡು 600 to 700 grams ಜಾಸ್ತಿ ಆಗಿದ್ದೀನಿ ಅಷ್ಟೇ. ನಾನು 15 ಡೇಸ್ 17 ಡೇಸ್ ಟ್ರಿಪ್ಗೆಲ್ಲ ಹೋಗಿ ಬಂದಿದ್ದೀನಿ. Full cheating meals, like cheating day, ಎಷ್ಟೊಂದು ಪ್ರಾಪರಾಗಿ ಏನೂ ಡಯಟ್ ಮಾಡಿಲ್ಲ. ಆದ್ರೂ ವೆಯ್ಟ್ ಎಷ್ಟು ಚೆನ್ನಾಗಿ ಮ್ಯಾನೇಜ್ ಆಗಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಸೊ ಆ ಥರ ಇರುತ್ತೆ ನನ್ನ ವೆಯ್ಟ್ ಲಾಸ್ ಜರ್ನಿ. ಸೊ ಈ ಥರ ನಾವು ವೆಯ್ಟ್ ಮ್ಯಾನೇಜ್ ಮಾಡ್ಕೊಳ್ಳೋದು ಹೇಗೆ ಅಂತ ತುಂಬ ಜನ ಕೇಳ್ತಿರ್ತೀರಲ್ಲ. ಲೈಕ್ ನನ್ನ ವೀಡಿಯೋಸ್ ರೆಗ್ಯುಲರಾಗಿ ನೋಡಿ, ನಿಮಗೆ ಕರೆಕ್ಟಾಗಿ ನಾನು ತೋರಿಸಿರೋ ವೇಯಲ್ಲಿ ನೀವು ಫಾಲೋ ಮಾಡಿದ್ರೆ ಆರಾಮಾಗಿ ವೆಯ್ಟ್ ಲಾಸು ಆಗುತ್ತೆ. ವೆಯ್ಟ್ ಲಾಸ್ ಆಗಿರೋದನ್ನ ಮತ್ತೆ ವೆಯ್ಟ್ ಗೇನ್ ಆಗ್ಲಾರ್ದಂಗೆ ನಾನು ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನ ಈ ವಿಡಿಯೋಲಿ ಶೇರ್ ಮಾಡ್ತೀನಿ ಬನ್ನಿ. ಆ್ಯಂಡ್ ಈಗ ಪ್ರೆಸೆಂಟ್ ಎಷ್ಟು ವೆಯ್ಟ್ ಇದ್ದೀನಿ ಅಂತ ತೋರಿಸಿದ್ದೀನಲ್ಲ, ಈ ರೀತಿಯಾಗಿ ನೀವು ವೆಯ್ಟ್ ಲಾಸ್ ಮಾಡಿಕೊಂಡು ವೆಯ್ಟ್ ನಿಮಗೆ ಆಗದೇ ಇದ್ದಾಗ ವೆಯ್ಟ್ನ ಮೇಂಟೈನ್ ಮಾಡಿಕೊಂಡು ಯಾವ ರೀತಿಯಾಗಿ ನೀವು ವೆಯ್ಟ್ ಲಾಸ್ನ ಕಂಟಿನ್ಯೂ ಮಾಡ್ಬೋದು ಅನ್ನೋದನ್ನ ನಾನು ನನ್ನ ವೀಡಿಯೋಸ್ನ ಸ್ಟಾರ್ಟಿಂಗಿಂದ ಡೇ 1ಇಂದ ನೀವು ವೀಡಿಯೋಸ್ನ ನೋಡ್ತಾ ಫಾಲೋ ಮಾಡ್ತಾ ಇದ್ದರೆ ವೆಯ್ಟ್ ಲಾಸ್ ಜರ್ನಿ ಅನ್ನೋದು ತುಂಬಾ ಈಸಿ ಆಗುತ್ತೆ, ಅದೇನು ಕಷ್ಟ ಆಗೋದಿಲ್ಲ. ಹೆಲ್ದಿಯಾಗಿ ತಿನ್ಕೊಂಡು ಆರಾಮಾಗಿ ಮಿಡಲ್ ಮಿಡಲ್ ಬ್ರೇಕ್ ತಗೊಂಡು, ಸೊ ಕಂಟಿನ್ಯೂಸ್ ಮಾಡೋದಕ್ಕೂ ಆಗೋದಿಲ್ಲ. ಫ್ಯಾಮ್ಲಿ ಇರುತ್ತೆ, ಮಕ್ಕಳು ಇರ್ತಾರೆ, ಸೊ ಅವರೊಟ್ಟಿಗೆ ಸಕ್ಸಸ್ಫುಲ್ ಆಗಿ ವೆಯ್ಟ್ ಲಾಸ್ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು 3 kg ಕಡಿಮೆ ಆಗಿಬಿಟ್ರೆ ನನ್ನ ಟಾರ್ಗೆಟ್ ರೀಚ್ ಆಗಿಬಿಡ್ತೀನಿ. ಸೊ ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ.
ನಾನು ನಿಮಗೆ ಮೊದಲೇ ತಿಳಿಸಿದ್ದೆ, ನನ್ನ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆನೇ ರಿಯಲಿಸ್ಟಿಕ್ ಆಗಿ ಎರಡು ಮಕ್ಕಳ ಜೊತೆ ನಾನು ಯಾವ ರೀತಿಯಾಗಿ ನನ್ನ ವೆಯ್ಟ್ ಲಾಸ್ ಜರ್ನಿನ ಲೈಕ್ ಮಾಡ್ತೀನಿ ಅನ್ನೋದನ್ನ ನಿಮಗೆ ವಿಡಿಯೋ ಮುಖಾಂತರ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ. ಸೊ ಹಂಗಾಗಿನೇ ಒಂದೊಂದು ಸಲ ಕರೆಕ್ಟಾಗಿ ಫಾಲೋ ಮಾಡೋಕ್ಕಾಗತ್ತೆ. ಇನ್ನೂ ಕೆಲವು ಸಲ ಎಲ್ಲಾದರೂ ಹೊರಗಡೆ ಹೋಗೋದಿರುತ್ತೆ, ಲೈಕ್ ಫ್ಯಾಮ್ಲಿ ಗ್ಯಾದ್ರಿಂಗ್ ಇರುತ್ತೆ, ಫಂಕ್ಷನ್ ಇರುತ್ತೆ, ಅಥವಾ ಮಕ್ಕಳ ಜೊತೆಗೆ ಟ್ರಿಪ್ಪು, ಈ ಥರ ಎಲ್ಲ ಇದ್ದೇ ಇರುತ್ತೆ. ಸೊ ರಿಯಲಿಸ್ಟಿಕ್ಕಾಗಿ ನನಗೆ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ಕೊಳಕ್ಕೆ ಆಗ್ತಾ ಇದೆ ನನ್ನ ವೆಯ್ಟ್ ಲಾಸ್ ಜರ್ನಿ, ಸೊ ನಾನು ಮಾಡ್ಕೊಳ್ತಾ ಇದ್ದೀನಿ ಇವೆಲ್ಲ ಮ್ಯಾನೇಜ್ ಮಾಡಿಕೊಂಡು ಅಂತಂದರೆ ನೀವೂ ಮಾಡ್ಕೊಳ್ಬೋದು ಅನ್ನೋ ಒಂದು ಇಂಟೆನ್ಷನಿಂದನೇ ನನ್ನ ವೆಯ್ಟ್ ಲಾಸ್ ಜರ್ನಿನ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದೆ. ಸೊ ಕರೆಕ್ಟಾಗಿ ಒಂದು 3 ಮಂತ್ಸು ಏನು ಎಲ್ಲೂ ಹೊರಗಡೆ ಹೋಗದೆ ಏನು ತಿಂದೆ ಪರ್ಫೆಕ್ಟಾಗಿ ಮಾಡಿಬಿಡೋದು, ಅದು ಬೇರೆ ವೆಯ್ಟ್ ಲಾಸ್ ಜರ್ನಿ ಆಗುತ್ತೆ. ಎಲ್ಲರಿಗೂ ಆ ಥರ ಮಾಡೋದಕ್ಕೆ ತುಂಬಾ ಕಷ್ಟ. ಅದು ಬೇರೆ ಮಕ್ಕಳಿದ್ದಾರೆ ಅಂತಂದರೆ ಅವ್ರನ್ನ ನೋಡಿಕೊಂಡು ನಮ್ಮ ವೆಯ್ಟ್ ಲಾಸ್ ಜರ್ನಿನ ಕಂಟಿನ್ಯೂ ಮಾಡೋದು ಸೊ ಅಷ್ಟೊಂದು ಈಸಿ ಅಲ್ಲ. ಹಾಗಾಗಿ ಮಿಡಲ್ ಮಿಡಲ್ ನಾನು ಬ್ರೇಕ್ ತೊಗೊಳ್ತಾ ನನ್ನ ವೆಯ್ಟ್ ಲಾಸ್ನ ಮಾಡ್ಕೊಂಡಿರೋವಂಥ ವೆಯ್ಟ್ನ ಯಾವ ರೀತಿಯಾಗಿ ಮೇಂಟೈನ್ ಮಾಡಿಕೊಂಡು ಮತ್ತೆ ಅಗೇನ್ ನಾನು ವೆಯ್ಟ್ ಲಾಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನೀವು ಡೇ ಒನ್ನಿಂದ ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾಯಿದ್ರೆ ಡೆಫಿನೆಟ್ಲಿ ನಿಮಗೆ ಗೊತ್ತಾಗಿರುತ್ತೆ. ಆ್ಯಂಡ್ ನೀವು ನಿಮ್ಮ ವೆಯ್ಟ್ ಲಾಸ್ ಜರ್ನಿನೆಲ್ಲ ಕಂಟಿನ್ಯೂ ಮಾಡ್ತಾ ಇದ್ದೀರಾ ಆ್ಯಂಡ್ ಎಷ್ಟೆಷ್ಟು ವೆಯ್ಟ್ ಲಾಸ್ ಆಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈಗ ನಾನು ಮಾರ್ನಿಂಗ್ ಒಂದು ಸ್ಮೂತಿನ ತೊಗೊಂಡಿದ್ದೀನಿ. ಯೂಶ್ವಲಿ ಮಾರ್ನಿಂಗ್ ಟೈಮಲ್ಲಿ ನನಗೆ ಅಷ್ಟೊಂದು ಟೈಮ್ ಸಿಗೋದಿಲ್ಲ, ಲಡ್ಡು ಬೇರೆ ಇರ್ತಾನೆ, ಸೊ ಅವನಿಗೆ ಫೀಡ್ ಮಾಡೋದೆಲ್ಲ ಇರುತ್ತೆ, ಅವನಿಗೆ ತಿನ್ನಿಸೋದು, ಸೊ ಈ ಅಡುಗೆ ಮಾಡೋದು, ಈ ಥರ ಎಲ್ಲ ಮಿಡಲಲ್ಲಿ ನನಗೆ ಈಸಿ ಆಗೋದು ಸ್ಮೂತಿ. ಹಾಗಾಗಿ ಇವತ್ತೊಂದು ಸ್ಮೂತಿನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಂದುಬಿಟ್ಟು ನಾನು ಒಂದು 2ರಿಂದ 3 ಸ್ಲೈಸಷ್ಟು ಸಪೋಟ ಹಣ್ಣು, ಚಿಕ್ಕು ಹಣ್ಣನ್ನ ತೊಗೊಂಡಿದ್ದೀನಿ. ಇದು ಬಂದು ರೆಗ್ಯುಲರ್ ಆಗಿ ತೊಗೊಳ್ಳೋದು ಬೇಡ, ಹೈ ಕ್ಯಾಲೋರಿ ಇರುತ್ತೆ ಆ್ಯಂಡ್ ಶುಗರ್ ಕಂಟೆಂಟೂ ಹೆಚ್ಚಾಗಿರುತ್ತೆ ಅಂತ ಹೇಳ್ಬಿಟ್ಟು ನೀವು ವಾರದಲ್ಲಿ ಒಂದು ಸಲ ಎರಡು ಸಲ ತೊಗೊಂಡ್ರೆ ಅಷ್ಟೊಂದು ಪ್ರಾಬ್ಲಮ್ ಆಗೋಲ್ಲ. ಬಟ್ ಡೈಲಿ ಬೇಸಿಸಲ್ಲಿ ಈ ಫ್ರೂಟ್ನ ಅವಾಯ್ಡ್ ಮಾಡಿ. ಬಟ್ ನಾನು ರೆಗ್ಯುಲರ್ ಆಗಿ ಏನೂ ತೊಗೊಳ್ಳೋದಿಲ್ಲಲ್ಲ, ಹಾಗಾಗಿ ಇವತ್ತು ಚಿಕ್ಕು ಹಣ್ಣು ಇರೋದ್ರಿಂದ ಮನೆಯಲ್ಲಿ ಚಿಕ್ಕು ಮಿಲ್ಕ್ ಶೇಕ್ ಮಾಡ್ಕೊಂಡಿದ್ದೀನಿ. ಇದಕ್ಕೇನು ಮಾಡ್ಕೊಂಡಿದ್ದೀನಿ ಅಂದರೆ 2ರಿಂದ 3 ಸ್ಲೈಸಸ್ ತೊಗೊಂಡಿದ್ದೀನಿ ಹಣ್ಣು ಆ್ಯಂಡ್ 2 ಟೇಬಲ್ ಸ್ಪೂನಷ್ಟು ಅಗಸೆ ಬೀಜ ಆ್ಯಂಡ್ 2 ಖರ್ಜೂರನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಅರ್ಧ ಗ್ಲಾಸಷ್ಟು ನಾನು ಕೊಬ್ಬರಿ ಹಾಲು. ಸೊ ಕೊಬ್ಬರಿ ಹಾಲು ಅನ್ನೋದು ಆಪ್ಷನಲ್ಲು, ನಿಮಗೆ ನಾರ್ಮಲ್ ಕೆನೆ ತೆಗೆದಿರೋ ಅಂಥ ಲೋ ಫ್ಯಾಟ್ ಮಿಲ್ಕ್ ಆದರೂ ಯೂಸ್ ಮಾಡ್ಬೋದು ಅಥವಾ ಆಲ್ಮಂಡ್ ಮಿಲ್ಕ್ ಆದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಕೊಬ್ಬರಿ ಹಾಲನ್ನ ಯೂಸ್ ಮಾಡಿಕೊಂಡು ಇವೆಲ್ಲ ಇಂಗ್ರೀಡಿಯೆಂಟ್ಸ್ನ ಒಂದು ಬ್ಲೆಂಡರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಸ್ಮೂತಿ ಥರ ಕರೆಕ್ಟು ನೋಡಿ ಎಕ್ಸಾಕ್ಟಾಗಿ ನನಗೆ ಒಂದು 200 to 250 ml ಅಷ್ಟು ಬಂದಿದೆ. ಇದಿಷ್ಟು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ತೊಗೊಂಡಿರೋಂಥ ಸ್ಮೂತಿ. ಹಾಗೆ ಈ ಸ್ಮೂತಿನ ಮಕ್ಕಳಿಗೆ ಆ್ಯಂಡ್ ಬೇಬಿಗಳಿಗೆ ಕೊಡೋದ್ರಿಂದ ಅವ್ರಿಗೆ ತುಂಬಾ ಒಳ್ಳೆಯದು. ವೆಯ್ಟ್ ಗೇನಿಂಗ್ ಎಲ್ಲ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಮಕ್ಕಳಲ್ಲಿ. ಸೊ ಅವ್ರಿಗೆ ರೆಗ್ಯುಲರ್ ಆಗಿ ಕೊಡಿ. ಬಟ್ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡವರು ಲೈಕ್ ಹೈ ಕ್ಯಾಲೋರಿ ಇರುವಂಥ ಫ್ರೂಟ್ಸ್ ಏನಿರುತ್ತಲ್ಲ ಅವನ್ನ ಆದಷ್ಟು ಕಡಿಮೆ ತೊಗೊಳ್ಳಿ. ಫುಲ್ ಕಂಪ್ಲೀಟಾಗಿ ಏನು ತೊಗೊಳ್ಳೋದು ಬಿಟ್ಬಿಡಿ ಅಂತ ಹೇಳೋದಿಲ್ಲ. ವಾರದಲ್ಲಿ ಒಂದು ಸಲ ಎರಡು ಸಲ ತೊಗೊಂಡ್ರೆ ಆರಾಮಾಗಿ ನಾವು ವೆಯ್ಟ್ ಲಾಸ್ ಜರ್ನಿನ ಕಂಟಿನ್ಯೂ ಮಾಡ್ಬೋದು. ಸೀಸ್ನಲಲ್ಲಿ ಸಿಗುವಂಥ ಎಲ್ಲ ಫ್ರೂಟ್ಸು ತೊಗೊಳ್ಳಿ, ಬಟ್ ಲಿಮಿಟೆಡಾಗಿ ತೊಗೋಬೇಕು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನಾನು ಮಧ್ಯಾಹ್ನ ಲಂಚ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಕ್ಯಾಬೇಜ್ ಫ್ರೈನ ಮಾಡ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಈ ರೆಸಿಪಿನ ನೀವು ಕೇಳಿದ್ರಿ, ಜಸ್ಟ್ ಒಂದು 5 ಮಿನಿಟ್ಸಲ್ಲೇ ಆಗುವಂಥ ಈ ರೆಸಿಪಿ ಅಂದರೆ ಕ್ಯಾಬೇಜ್ ಫ್ರೈ. ಬಟ್ ಈ ಸಲನೂ ನನಗೆ ವೀಡಿಯೋನ ಶೂಟ್ ಮಾಡ್ಕೊಳ್ಳೋಕ್ಕೆ, ಅಂದರೆ ರೆಸಿಪಿನ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಖಂಡಿತ ಇನ್ನೊಂದು ಸಲ ನಾನು ಯಾವಾಗಾದರೂ ನಿಮಗೆ ತೋರಿಸ್ಕೊಡ್ತೀನಿ. ಆರಾಧ್ಯ ನೋಡಿ ಇಲ್ಲಿ ಅನ್ನಕ್ಕಿಡ್ತಾ ಇದ್ದಾಳೆ ಕುಕ್ಕರಲ್ಲಿ. ಏನೋ ಅಕ್ಕಿ ಎಲ್ಲ ತೊಳ್ಕೊಡೋದು ಆ ಥರದ್ದೆಲ್ಲ ಚಿಕ್ಕ ಪುಟ್ಟ ಕೆಲಸ ಮಾಡಿ ರೆಡಿ ಮಾಡಿಕೊಡ್ತಾಳೆ. ಅವಳಿಗೂ ತುಂಬಾ ಖುಷಿ ಈ ಥರ ಎಲ್ಲ ಹೆಲ್ಪ್ ಮಾಡಬೇಕು, ಅದು ಸ್ಪೆಷಲಿ ಕುಕ್ಕಿಂಗಲ್ಲೆಲ್ಲ ಹೆಲ್ಪ್ ಮಾಡಬೇಕು ಅಂದರೆ ಹೇಳೋದೇ ಬೇಡ, ಫಸ್ಟ್ ಬಂದುಬಿಡ್ತಾಳೆ. ಆ್ಯಂಡ್ ನಂದು ಲಂಚ್ ಪ್ಲೇಟ್ ನೋಡಿ ಏನೆಲ್ಲ ಇದೆ ಅಂತ. ಕ್ಯಾಬೇಜ್ ಫ್ರೈ, ಆಯಿಲ್ ಕಡಿಮೆ ಹಾಕ್ಕೊಂಡು ಮಾಡ್ಕೊಂಡಿರೋಂಥ ಕ್ಯಾಬೇಜ್ ಫ್ರೈ. ನೆಕ್ಸ್ಟು ಒಂದು ಬಾಯ್ಲ್ ಮಾಡಿರೋಂಥ ಎಗ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಏನು ಹಸಿಮೆಣ್ಸಿನ್ಕಾಯಿ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಸೌತೆಕಾಯಿ, ಒಂದು ಜೋಳದ ರೊಟ್ಟಿ. ಇವೆಲ್ಲ ನಾನು ತೊಗೊಂಡಿರುವಂಥ ಮಧ್ಯಾಹ್ನ ಊಟ. 1.5 ಜೋಳದ ರೊಟ್ಟಿ ತೊಗೊಂಡಿದ್ದೀನಿ ನಾನು. ಆದಷ್ಟು ನಾನು ಮಧ್ಯಾಹ್ನ ರೊಟ್ಟಿಗಳನ್ನೇ ಪ್ರಿಫರ್ ಮಾಡ್ತೀನಿ, ಜೋಳ ರೊಟ್ಟಿ ಆಗಿರ್ಬೋದು ಅಥವಾ ಸಜ್ಜೆ ರೊಟ್ಟಿ. ಸೊ ಯಾರೆಲ್ಲ ಎಗ್ ತಿನ್ನೋದಿಲ್ಲ, ವೆಜಿಟೇರಿಯನ್ಸ್ ಇರ್ತಾರಲ್ಲ ಅಂಥವ್ರು ನೀವು ಪ್ರೋಟೀನ್ ತೊಗೊಳ್ಬೇಕಾಗತ್ತೆ ಮಧ್ಯಾಹ್ನ ಟೈಮಲ್ಲಿ. ಸೊ ಎಗ್ ಬದಲಾಗಿ ನೀವು ಸೋಯಾ ಚಂಕ್ಸ್ ಪಲ್ಯ ಆದರೂ ಅಥವಾ ಕಾಳಿನ ಹೆಸ್ರು ಕಾಳು ಮತ್ತು ನೆಕ್ಸ್ಟು ಹೆಸ್ರು ಬೇಳೆ ಈ ಥರದ್ದು ಎಲ್ಲ ಕಾಳುಗಳಿಂದ ಪಲ್ಯ ಇರುತ್ತಲ್ಲ ಆ ಥರದನ್ನ ತೊಗೊಳ್ಬೋದು. ಅಥವಾ ಪನ್ನೀರ್ ಇತ್ತು ಅಂದರೆ ಪನ್ನೀರ್ ಆದರೂ ತೊಗೊಳ್ಬೋದು. ಸೊ ನಮಗೆ ಎಗ್ ಎಕ್ಸ್ಟ್ರಾ ನಮಗೆ ಪ್ರೋಟೀನ್ ಆ್ಯಡ್ ಆಗೋದಕ್ಕೆ ನಾನಿಲ್ಲಿ ಒಂದು ಬಾಯ್ಲ್ಡ್ ಎಗ್ನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಲಂಚ್ ಆದಮೇಲೆ ಕಂಪಲ್ಸರಿ ನಾನು ಮಧ್ಯಾಹ್ನ 1 ಅವರ್ ಆದರೂ ರೆಸ್ಟ್ ಮಾಡೇ ಮಾಡ್ತೀನಿ, ಮಲ್ಕೊಳ್ತೀನಿ. ಎಷ್ಟೊಂದು ಜನಕ್ಕೆ ಇದು ಡೌಟ್ ಇರುತ್ತೆ, ವೆಯ್ಟ್ ಲಾಸ್ ಮಾಡೋರು ಮಧ್ಯಾಹ್ನ ಮಲ್ಕೋಬಾರ್ದಾ ಅಂತ. ಇದೆಲ್ಲ ಡಿಪೆಂಡ್ಸ್ ಆನ್ ಲೈಕ್ ನಾವು ಹೇಗಿದ್ದೀವಿ, ನಮಗೆ ಫಿಸಿಕಲ್ ಆ್ಯಕ್ಟಿವಿಟಿ ಎಷ್ಟಿದೆ. ಸೊ ಬೆಳಗ್ಗೆಯಿಂದ ಸುಮ್ಮನೆ ಕೂತ್ಕೊಂಡು ಮತ್ತೆ ಮಧ್ಯಾಹ್ನ ಮಲ್ಕೊಳ್ಳೋದು ಅಂತಂದರೆ ಆಬ್ವಿಯಸ್ಲಿ ವೆಯ್ಟ್ ಗೇನ್ ಆಗೇ ಆಗ್ತೀವಿ. But like as a house wife ಮನೇಲೆಲ್ಲ ಸ್ವಲ್ಪ ಕೆಲಸ ಮಾಡಿಕೊಂಡು ಮಕ್ಕಳ ಜೊತೆ ಎಲ್ಲ ಟಯರ್ಡ್ ಆಗೇ ಇರುತ್ತೆ. ಸೊ ಆ ಟೈಮಲ್ಲಿ ನಾವು ಒಂದು half an hour to 1 hour rest ಮಾಡಿಕೊಂಡ್ರೆ ಅದರಿಂದ ಏನು ವೆಯ್ಟ್ ಗೇನ್ ಆಗೋದಿಲ್ಲ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಈವ್ನಿಂಗ್ ಆದರೆ ಏನಾದರೂ ಸ್ನ್ಯಾಕ್ಸ್ ಕೇಳೇ ಕೇಳ್ತಾಳೆ ಆರಾಧ್ಯ. ಸೊ ಸ್ನ್ಯಾಕ್ಸ್ ಟೈಮಲ್ಲಿ ಅವಳಿಗೆ ಈಗ ಮ್ಯಾಂಗೋಸ್ ಇರೋದ್ರಿಂದ, ಸೀಸನ್ ಇರೋದ್ರಿಂದ ಮ್ಯಾಂಗೋ ಸೀಸನ್ ಮುಗಿಯೋವರೆಗೂ ಏನಾದರೂ ಒಂದು ರೆಸಿಪಿ ಮಾಡಲೇಬೇಕು. ಯಾಕಂದರೆ ವರ್ಷದಲ್ಲಿ ಒಂದು ಸಲ ಬರುತ್ತೆ, ಮತ್ತು ಮ್ಯಾಂಗೋ ಬೇಕು ಅಂತಂದರೆ ಮತ್ತೆ ವರ್ಷ ಪೂರ್ತಿ ಕಾಯಬೇಕು. ಹಾಗಾಗಿನೇ ಜಾಸ್ತಿ ಮ್ಯಾಂಗೋ ರೆಸಿಪಿಗಳನ್ನ ಮಾಡ್ತಿರ್ತೀನಿ. ಚಿಯಾ ಪುಡ್ಡಿಂಗ್ ಥರ, ಮಿಲ್ಕ್ ಶೇಕ್ಸು, ಹಲ್ವಾ ಈ ಥರದನ್ನ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಈವ್ನಿಂಗು ಆರಾಧ್ಯಗೆ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಿಕೊಟ್ಟಿದ್ದೆ. ಅದೇ ಕೊಬ್ಬರಿ ಹಾಲು ಏನಿರುತ್ತಲ್ಲ, ನಾನು ಒಂದು ಸರಿ ಕೊಬ್ಬರಿ ಹಾಲನ್ನ ಮಾಡಿಟ್ಕೊಂಡು ಬಿಡ್ತೀನಿ. ಒಂದು 2-3 ದಿನದವರೆಗೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಅದರಿಂದ ನಾನು ರೆಸಿಪಿಗಳನ್ನ ಮಾಡ್ಕೊಳ್ತಾ ಇರ್ತೀನಿ.
ಸೊ ಆ ಕೊಬ್ಬರಿ ಹಾಲನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಿದ್ದೆ. ಹೊಸಪೇಟೆಯಲ್ಲಿ ಮಲ್ಬಾರ್ ಅಂತ ಇದೆ ಜ್ಯೂಸ್ ಶಾಪು. ಆ್ಯಕ್ಚುಲಿ ಅಲ್ಲಿಂದು ಮಿಲ್ಕ್ ಶೇಕ್ ಅಂದರೆ ಮ್ಯಾಂಗೋ ಮಿಲ್ಕ್ ಶೇಕ್ ತುಂಬಾ ಇಷ್ಟ. ಅಂದರೆ ಅಲ್ಲಿ ಏನು ಮಾಡಿರ್ತಾರೆ ಅಂದರೆ ನಾರ್ಮಲ್ ಮಿಲ್ಕ್ ಶೇಕಿಗೆ ಸ್ವಲ್ಪ ಮ್ಯಾಂಗೋ ಎಲ್ಲ ಕಟ್ ಮಾಡಿ ಪೀಸಸ್ ಮಾಡಿ ಹಾಕಿರ್ತಾರೆ. ಆ ಥರದ್ದು ಮಾಡಿಕೊಡು ಅಂತ ಕೇಳಿದರು. ಇದರಲ್ಲೂ ಅಷ್ಟೇ ಮಕ್ಕಳಿಗೆ ಕೊಡೋದ್ರಲ್ಲಿ ನಾನು ಸಕ್ಕರೆನ ಯೂಸ್ ಮಾಡೋದಿಲ್ಲ. ಅವರಿಗೆ ಜೇನುತುಪ್ಪ ಅಥವಾ ಬೆಲ್ಲನ ಸ್ವಲ್ಪ ಹಾಕಿಬಿಟ್ಟು ಕೊಡ್ತೀನಿ. ಆ್ಯಂಡ್ ನಾನು ತುಂಬ ಸಲ ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಏನೂ ತೊಗೊಳೋದಿಲ್ಲ. ಮಧ್ಯಾಹ್ನ ಊಟ ಎಲ್ಲ ಹೆವಿ ಆಗಿರುತ್ತೆ, ಹಾಗಾಗಿನೇ ನೈಟ್ ಬೇಗನೆ ಊಟ ಮಾಡೋದ್ರಿಂದ ನಾನೇನು ಮಾಡ್ತೀನಿ ಅಂತಂದರೆ, ಯಾವಾಗಾದರೂ ಹೊಟ್ಟೆ ಹಶ್ವಾಯಿತು ಅಂತಂದರೆ ಆ ಟೈಮಲ್ಲಿ ಮಾತ್ರ ಏನಾದರೂ ಹೆಲ್ದಿಯಾಗಿ ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ. ಫ್ರೂಟ್ಸ್ ಆಗಿರ್ಬೋದು ಏನಾದರೂ, ಇಲ್ಲಾಂತಂದರೆ ಬರ್ಫಿ, ಮಖಾನ ಫ್ರೈ, ರೋಸ್ಟೆಡ್ ಫ್ರೈ, ಮತ್ತು ಏನು ಚೆನ್ನಾದು ರೋಸ್ಟ್ ಮಾಡಿರೋಂಥ ಬಟಾಣಿದು ಬರುತ್ತಲ್ಲ, ಆ ಥರದ್ದು ಏನಾದರೂ ಹೆಲ್ದಿಯಾಗಿ ತೊಗೊಳ್ತೀನಿ. ಆ್ಯಂಡ್ ನಾನೇನು ಅಂದ್ಕೊಂಡೆ ಅಂತಂದರೆ, ಇವಳಿಗೆ ಹೆಂಗೋ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಿಕೊಡ್ತಾ ಇದ್ದೀನಲ್ಲ, ಅದರಿಂದನೇ ನೈಟ್ ಡಿನ್ನರ್ಗೆ ನಾನು ಚಿಯಾ ಪುಡಿಂಗ್ ಮಾಡಿ ಇಟ್ಕೊಂಡು ಬಿಡೋಣಂತೆ. ಸೊ ಡಿನ್ನರ್ಗೆ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಮ್ಯಾಂಗೋ ಚಿಯಾ ಪುಡಿಂಗ್ನ ಮಾಡ್ತಾಯಿದ್ದೀನಿ. ನಿಮಗೆ ಆಲ್ರೆಡಿ ರೆಸಿಪೀಸ್ನ ತೋರಿಸಿದ್ದೀನಿ. ಮ್ಯಾಂಗೋ ಚಿಯಾ ಪುಡಿಂಗ್ ತುಂಬ ಥರದ ಟೈಪ್ಸಲ್ಲಿ ಮಾಡ್ಬೋದು. ಸೊ ಇದು ಒಂಥರ ನಾನು ತೋರಿಸ್ಕೊಡ್ತೀನಿ ನೋಡಿ. ಏನು ಮಾಡಿದ್ದೀನಿ ಅಂತಂದರೆ, ಮ್ಯಾಂಗೋ ಈ ಥರ ಚಿಯಾ ಪುಡಿಂಗ್ ಮಾಡ್ಕೊಳ್ಳೋರು ಸ್ವೀಟಾಗಿರೋ ಮ್ಯಾಂಗೋನ ತೊಗೊಂಡು ಅದರಿಂದ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಮೇನ್ ಇನ್ನೊಂದು ಇಂಗ್ರೀಡಿಯೆಂಟ್ ಏನು ಅಂದರೆ ಕೊಬ್ಬರಿ ಹಾಲು. ನಾರ್ಮಲ್ ಹಾಲ್ಗಿಂತೂ ಈ ರೆಸಿಪಿಗೆ ಕೊಬ್ಬರಿ ಹಾಲು, ಏನು ಹಸಿ ಕೊಬ್ಬರಿ ಇರುತ್ತಲ್ಲ, ಅದರಿಂದ ನಾವು ಹಾಲು ಮಾಡ್ಕೊಳ್ತೀವಲ್ಲ, ಆ ಹಾಲನ್ನ ಇದರಲ್ಲಿ ಯೂಸ್ ಮಾಡೋದ್ರಿಂದ ರೆಸಿಪಿಗೆ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ನೋಡಿ, ನಾನಿಲ್ಲಿ ಒಬ್ಬರಿಗೆ ಕ್ವಾಂಟಿಟಿ ತೋರಿಸ್ತಾ ಇದ್ದೀನಿ. ಒಂದು 2 ಸ್ಲೈಸಷ್ಟು ಮ್ಯಾಂಗೋನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಚಿಕ್ಕ ನಾವು ಟೀ ಕುಡಿತೀವಲ್ಲ ಆ ಗ್ಲಾಸಷ್ಟು ಹಾಲು ಹಾಕ್ಕೊಂಡ್ಬಿಟ್ಟು, ಅಂದರೆ ಒಂದು ನಿಮಗೆ 150 to 200 ml ಅಷ್ಟು ಕೊಬ್ಬರಿ ಹಾಲು ಬೇಕಾಗುತ್ತೆ. ಅದನ್ನು ಹಾಕ್ಬಿಟ್ಟು ನಾವು ಅದನ್ನು ಪ್ಯೂರಿ ಮಾಡ್ಕೋಬೇಕು. ನಾನು ಗ್ರೈಂಡ್ ಮಾಡಿಟ್ಕೊಂಡು ನೆಕ್ಸ್ಟ್ ಈಗ ಒಂದು ನಾನು ಬೌಲ್ಗೆ 2 ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ನ ತೊಗೊಳ್ತಾ ಇದ್ದೀನಿ. ಒಬ್ಬರಿಗೆ ತೊಗೊಂಡ್ರೆ 2 ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ ಸಾಕು. ಇವಾಗ ಇದಕ್ಕೆ ನಾವು ಪ್ಯೂರಿ ಮಾಡಿಟ್ಕೊಂಡಿದ್ವಲ್ಲ ಮ್ಯಾಂಗೋ ಮತ್ತು ಕೊಬ್ಬರಿ ಹಾಲಿಂದು, ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ನಾರ್ಮಲಾಗಿ ಹಾಲಿಂದ ಈ ಚಿಯಾ ಸೀಡ್ಸ್ನೆಲ್ಲ ಓವರ್ ನೈಟ್ ನೆನೆಸಿಟ್ಬಿಟ್ಟು ಮ್ಯಾಂಗೋ ಪೀಸಸ್ನೆಲ್ಲ ಹಾಕಿರ್ತಿದ್ವಲ್ಲ, ಆ ಚಿಯಾ ಪುಡ್ಡಿಂಗ್ಗಿಂತೂ ಈ ಮ್ಯಾಂಗೋ ಚಿಯಾ ಪುಡ್ಡಿಂಗ್ ಅಂದರೆ ಮ್ಯಾಂಗೋ ಚಿಯಾ ಪುಡ್ಡಿಂಗಲ್ಲೇ 2 ಥರದ ಟೈಪ್ ತೋರಿಸಿದ್ದೀನಿ. ಈ ಥರ ಮಾಡ್ಕೊಂಡು ತೊಗೊಳ್ಳಿ. ಬ್ರೇಕ್ಫಾಸ್ಟ್ಗೆ ಅಥವಾ ಲಂಚ್ಗೆ, ಡಿನ್ನರ್ಗೆ ಯಾವುದಕ್ಕಾದರೂ ತೊಗೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಮಿನಿಮಮ್ ಇದನ್ನು ಚಿಯಾ ಸೀಡ್ಸ್ನೆಲ್ಲ ಹಾಕಿಬಿಟ್ಟು ಮಿನಿಮಮ್ 1-2 ಅವರ್ಸ್ನ ಇದನ್ನ ತೆಗೆದಿಟ್ಕೊಳ್ಳಿ. ಸೊ ಅವಾಗೇ ನಿಮಗೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ಇಲ್ಲ ಓವರ್ ನೈಟ್ ಬ್ರೇಕ್ಫಾಸ್ಟ್ಗೆ ಮಾಡ್ಕೋಬೇಕು, ತಿನ್ನಬೇಕು ಅಂತಂದರೆ ಓವರ್ ನೈಟೇ ಪ್ರಿಪೇರ್ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು. ನಾನು ನೈಟ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ಡಿನ್ನರ್ಗೆ, ಹಾಗಾಗಿ ನಾನು ಈವ್ನಿಂಗ್ ಪ್ರಿಪೇರ್ ಮಾಡಿಕೊಂಡು 1-2 ಅವರ್ಸ್ ಬಿಟ್ಟು ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ.
ತುಂಬ ಚೆನ್ನಾಗಿರುತ್ತೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದ್ರಿಂದ. ಮ್ಯಾಂಗೋ ಡೆಸರ್ಟ್ ಏನೋ ಒಂದು ಸ್ಪೆಷಲ್ ಸ್ವೀಟ್ ತಿಂತಾ ಇದ್ದೀವಿ ಅನ್ನೋ ಫೀಲಿಂಗ್ ಬರುತ್ತೆ. ಅದು ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ ಅಂದರೆ ಎಷ್ಟು ಚೆನ್ನಾಗಲ್ಲ. ಯಾರೆಲ್ಲ ಮ್ಯಾಂಗೋ ಲವರ್ಸ್ ಇರ್ತೀರಾ ಅಂದರೆ ಡೆಫಿನೆಟ್ಲಿ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡೇ ಮಾಡಿ. ಮಕ್ಕಳಿಗೂ ಕೊಡ್ಬೋದು. ತುಂಬಾ healthy and high protein recipe. ತುಂಬ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ನಾನು ನಿಮ್ಗೆ ತಿಳಿಸಿದ್ದೆ, ಚಿಯಾ ಸೀಡ್ಸಲ್ಲಿ ನಮಗೆ ಪ್ರೋಟೀನು, ಆ್ಯಂಟಿ ಆಕ್ಸಿಡೆಂಟ್ಸು ಆ್ಯಂಡ್ ನಮ್ಮ ಸ್ಕಿನ್ಗೆ, ಹೇರ್ಗೆ ಬೇಕಾಗುವಂಥ ಎಷ್ಟೊಂದು ನ್ಯೂಟ್ರಿಷನ್ಸ್ ಅದರಲ್ಲಿ ಇದ್ದಾವೆ ಅಂತೇಳ್ಬಿಟ್ಟು. ಸೊ ಹಾಗಾಗಿ ಚಿಯಾ ಸೀಡ್ಸ್ನ ನಾನು, ನೀವೇ ನೋಡ್ತಾ ಇರ್ಬೋದು, ನಾನು ಹೆಚ್ಚಾಗಿ ಚಿಯಾ ಸೀಡ್ಸ್ನ ಯೂಸ್ ಮಾಡ್ತಾ ಇರ್ತೀನಿ. ಹಾಗೆ ಇದರಲ್ಲಿ ಸ್ವಲ್ಪ ಮ್ಯಾಂಗೋ ಪೀಸಸ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ತಿನ್ನಬೇಕಾದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಬಾದಾಮಿನೂ ಅಷ್ಟೇ, ನಿಮಗೆ ಬೇಕಿದ್ದರೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಇದ್ದರೆ ಹಾಕ್ಕೊಳ್ಬೋದು, ನಟ್ಸು, ಸೀಡ್ಸ್ ಆ ಥರದ್ದು. ನಾನಿಲ್ಲಿ ಒಂದು 2 ಬಾದಾಮಿನ ಚೆನ್ನಾಗಿ ಕಟ್ ಮಾಡಿಕೊಂಡು ಅದನ್ನ ಹಾಕ್ಕೊಂಡಿದ್ದೀನಿ. ಸೊ ಈ ಥರ ಸ್ಟೋರ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡಿ.
ಹಾಯ್ ಲಡ್ಡು, ಮ್ಯಾಂಗೋ ಜ್ಯೂಸ್ ಕುಡಿತಿದ್ಯಲ್ಲ? ಪಾರ್ಕಿಗೆ ಹೋಗಿ ಬಂದು ಆಟ ಆಡಿ ಲಡ್ಡು ಮ್ಯಾಂಗೋ ಜ್ಯೂಸ್ ಕುಡಿತಿದ್ದಾನೆ. ಕಳ್ಳ, ಕುಡಿ ಕುಡಿ. ಅಬ್ಬಾ, ಇಷ್ಟಿದಾನೆ, ಇಷ್ಟು ಚೋಟು ಮೆಣಸಿನ್ಕಾಯಿ ಇಷ್ಟೇ ಸ್ಟ್ರಾಯಿಂದ ಕುಡಿತಾನೆ. ಅವಾಗ ಇನ್ನ 8 ಮಂತ್ಸ್ ಏನೋ, 8-10 ಮಂತ್ಸ್ ಅವಾಗಿಂದಾನೆ ಸ್ಟ್ರಾಯಿಂದ ಕುಡಿತಾನೆ. ಹೈ ಹೈ,
చేయి పెట్టొద్దు.
ಚೆನ್ನಾಗಿದೇನಾ? ಸೂಪರ್ ಸೂಪರ್ ಮಾಡು, ಸೂಪರ್ ಸೂಪರ್ ಮಾಡು ಮಾಡು, ಸೂಪರ್ ಮಾಡು, ಸೂಪರ್. ಓ ಏನು?
ನೀವು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದರೆ ಖಂಡಿತ, ವೆಯ್ಟ್ ಲಾಸ್ ಅಥವಾ ವೆಯ್ಟ್ ಮೇಂಟೈನ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಿದ್ರೆ ಖಂಡಿತ ಸಕ್ಕರೆನ ಅವಾಯ್ಡ್ ಮಾಡಲೇಬೇಕು. ನಾವು ಸಕ್ಕರೆನ ತೊಗೊಳ್ತಾ ವೆಯ್ಟ್ ಲಾಸ್ ಆಗಬೇಕು, ವೆಯ್ಟ್ ಮೇಂಟೈನ್ ಆಗಬೇಕು ಅಂತಂದರೆ ಖಂಡಿತ ಅದು ಸಾಧ್ಯ ಇಲ್ಲ. ಸೊ ಅದ್ರ ಬದಲಾಗಿ ನೀವು ಬೇರೆ ಆಪ್ಷನ್ಸ್, ಬೆಲ್ಲ ಆಗಿರ್ಬೋದು, ಖರ್ಜೂರ ಆಗಿರ್ಬೋದು, ನೆಕ್ಸ್ಟು ಜೇನುತುಪ್ಪ ಆಗಿರ್ಬೋದು, ಈ ಥರ ಸ್ವಲ್ಪ ಹೆಲ್ದಿ ಆಪ್ಷನ್ನ ಚೂಸ್ ಮಾಡ್ಕೊಳ್ಳಿ. ನನಗೆ ಕೇಳೋದಾದರೆ ಬೆಲ್ಲದಕ್ಕಿಂತ ಖರ್ಜೂರನ ಯೂಸ್ ಮಾಡಿದ್ರೆ ಒಳ್ಳೆಯದು. ನೆಕ್ಸ್ಟ್ ಬಂದುಬಿಟ್ಟು ನಾನು ಈ 15-17 ಡೇಸಲ್ಲಿ ಲೈಕ್ ಈ ಥರ ಅಂದರೆ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ. ಬಟ್ ಆ ವೆಯ್ಟ್ನ ಕರೆಕ್ಟಾಗಿ ಯಾವ ರೀತಿಯಾಗಿ ಮೇಂಟೈನ್ ಮಾಡಿದ್ದೀನಿ ಅಂದರೆ, ನಾನು ಪ್ರಾಪರಾಗಿ ಏನೂ ಡಯಟ್ ಮಾಡಿಲ್ಲ ಅಂತ ಹೇಳಿದ್ನಲ್ಲ. ಸೊ ನಾನೇನು ಫಾಲೋ ಮಾಡಿದ್ದೀನಿ ಅಂದರೆ, ಫಸ್ಟ್ ಬಂದುಬಿಟ್ಟು ಈ ಥರ ಸಕ್ಕರೆಗಳನ್ನ ಅವಾಯ್ಡ್ ಮಾಡಿದ್ದೀನಿ. ರೆಗ್ಯುಲರಾಗಿ ನಾನು ಏನೂ ಸಕ್ಕರೆ ಅಂತೂ ತೊಗೊಳ್ಳೋದೇ ಇಲ್ಲ. ಬಟ್ ಸಮ್ಟೈಮ್ಸ್ ಏನಾದ್ರು ಚೀಟ್ ಮಾಡಿದಾಗ ಸ್ವೀಟ್ಸ್ ರೂಪದಲ್ಲಿ ನಾನು ತೊಗೊಂಡಿರ್ಬೋದು ಅಷ್ಟೇ. ಆ್ಯಂಡ್ ನೆಕ್ಸ್ಟು ಮೋಸ್ಟ್ ಇಂಪಾರ್ಟೆಂಟ್ ಏನು ಗೊತ್ತಾ, ನಾನು ದಿನ ಊಟ ಮಾಡ್ತಿದ್ನಲ್ಲ, ಸೊ ಎವ್ರಿ ಮೀಲ್ ತೊಗೊಳೋದಕ್ಕೂ ಮುಂಚೆ, ಊಟ ಮಾಡೋದಕ್ಕೂ ಮುಂಚೆ, ಬ್ರೇಕ್ಫಾಸ್ಟ್ ಆಗಿರ್ಬೋದು, ಲಂಚ್ ಆಗಿರ್ಬೋದು, ಡಿನ್ನರ್ಗಾಗಿರ್ಬೋದು, ಅದಕ್ಕಿಂತ ಒಂದು ಹಾಫ್ ಆನ್ ಅವರ್ ಮುಂಚೆ ಒಂದು ದೊಡ್ಡ ಗ್ಲಾಸಷ್ಟು ನನಗೆ ಎಷ್ಟು ನೀರು ಕುಡಿಯೋಕ್ಕಾಗುತ್ತೋ ಅಷ್ಟು ನೀರು ತೊಗೊಳ್ತಾ ಇದ್ದೆ. ಇದರಿಂದ ನನಗೆ ತುಂಬಾ ಹೆಲ್ಪ್ ಮಾಡಿದೆ. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಟಿಪ್ಸ್ನ ಫಾಲೋ ಮಾಡಿಕೊಂಡು ನನ್ನ ವೆಯ್ಟ್ ಲಾಸ್ ಜರ್ನಿನ ಸಕ್ಸಸ್ಫುಲ್ಲಾಗಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇದೇ ಥರ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ನ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಂತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.